ಎಲ್ರಿಗೂ ನಮಸ್ಕಾರ. ಮಕ್ಕಳಿಗೆ ಕೆಮ್ಮು, ನೆಗಡಿ, ಜ್ವರ, ಕೆಮ್ಮು, ನೆಗಡಿ, ಜ್ವರ ರಿಪೀಟೆಡ್ ರಿಪೀಟೆಡ್ ಆಗಿ ಬರುತ್ತಿದ್ದರೆ ಮಕ್ಕಳಿಗೆ ಇಮ್ಯುನಿಟಿ ಕಡಿಮೆ ಇದ್ದಾಗ ಈ ರೀತಿ ಲಕ್ಷಣಗಳು ಹೆಚ್ಚಾಗಿರುತ್ತೆ. ಮಕ್ಕಳಿಗೆ ಕೆಮ್ಮಾಗಿರ್ಬೋದು ಅಥವಾ ನೆಗಡಿ ಆಗಿರ್ಬೋದು ಅಥವಾ ಜ್ವರ ಆಗಿರ್ಬೋದು, ಬಹಳ ರಿಪೀಟೆಡ್ ಆಗಿ ರಿಪೀಟೆಡ್ ಆಗಿ ಬರ್ತಾ ಇರುತ್ತೆ. ಹಾಗಾಗಿ ಮಕ್ಕಳಿಗೆ IMMUNITY BOOST ಮಾಡುವ ಸಲುವಾಗಿ ನಾವು ಬಾದಾಮ್ ಹಂಡ್ರೆಡ್ ಗ್ರಾಮ್ ಬಾದಾಮ್ ಹಂಡ್ರೆಡ್ ಗ್ರಾಮ್ ಅನ್ನು ತಂದು, ಕರಿಮೆಣಸು ಐವತ್ತು ಗ್ರಾಮ್ ತಂದು, ಕರಿಮೆಣಸು ಐವತ್ತು ಗ್ರಾಮ್ ಅನ್ನು ತಂದು, ಮಿಶ್ರಿ ಮೂವತ್ತು ಗ್ರಾಮ್ ಅನ್ನು ತಂದು, ಬಾದಾಮ್ ಹಂಡ್ರೆಡ್ ಗ್ರಾಮ್, ಕರಿಮೆಣಸು ಐವತ್ತು ಗ್ರಾಮ್ ಮತ್ತು ಮಿಶ್ರಿ ಮೂವತ್ತು ಗ್ರಾಮ್ ಅನ್ನು ತಂದು ಈ ಮೂರನ್ನು ಕೂಡ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಗ್ರೈಂಡ್ ಮಾಡಿದ ನಂತರ ಪೌಡರ್ ಮಾಡಿ ಒಂದು ಕಂಟೈನರ್ ಹಾಕಿಟ್ಕೊಳ್ಳಿ. ಹಾಕಿಟ್ಕೊಂಡ ನಂತರ ಮಕ್ಕಳಿಗೆ ಮುಂಜಾನೆ ಅರ್ಧ ಚಮಚ ಹಾಗೂ ಸಾಯಂಕಾಲ ಅರ್ಧ ಚಮಚ ತಿನ್ನಿಸುತ್ತಾ ಬಂದಲ್ಲಿ, ಸತತವಾಗಿ ತಿನ್ನಿಸುತ್ತಾ ಬಂದಲ್ಲಿ, ಹದಿನೈದರಿಂದ ಇಪ್ಪತ್ತೊಂದು ದಿವಸ ತಿನ್ನಿಸುತ್ತಾ ಬಂದಲ್ಲಿ ಮಕ್ಕಳಿಗೆ IMMUNITY BOOST ಆಗತ್ತೆ ಮತ್ತು ಮಕ್ಕಳಿಗೆ ಮೆಮೊರಿ ಪವರ್ ಇನ್ಕ್ರೀಸ್ ಆಗತ್ತೆ ಮತ್ತು ಕಣ್ಣಿನ ದೃಷ್ಟಿ ಇನ್ಕ್ರೀಸ್ ಆಗತ್ತೆ. ಮಕ್ಕಳು ಯಾವಾಗ್ಲೂ ಆರೋಗ್ಯವಾಗಿ ಹೆಲ್ದಿಯಾಗಿ ಇರ್ತಾರೆ. ಕೆಮ್ಮು ಬರೋದಿಲ್ಲ, ನೆಗಡಿ ಬರೋದಿಲ್ಲ ಮತ್ತು ಜ್ವರ ಬರೋದಿಲ್ಲ. ಮಕ್ಕಳು ಯಾವಾಗ್ಲೂ ಆರೋಗ್ಯವಾಗಿರ್ತಾರೆ ಮತ್ತು ಮೆಮೊರಿ ಪವರ್ ಕೂಡ ಇನ್ಕ್ರೀಸ್ ಆಗತ್ತೆ ಮತ್ತು ಕಣ್ಣಿನ ದೃಷ್ಟಿ ಕೂಡ ಇನ್ಕ್ರೀಸ್ ಆಗತ್ತೆ ಮತ್ತು ಮಕ್ಕಳು ಯಾವಾಗ್ಲೂ ಆರೋಗ್ಯವಾಗಿ ಹೆಲ್ದಿಯಾಗಿ ಆಕ್ಟಿವ್ ಆಗಿರ್ತಾರೆ. ಹಾಗಾಗಿ ಮಕ್ಕಳು ಯಾವಾಗ್ಲೂ ಆರೋಗ್ಯವಾಗಿರ್ತಾರೆ. ಹಾಗಾಗಿ ಈ ಬಾದಾಮು ಮತ್ತು ಕರಿಮೆಣಸು ಮತ್ತು ಮಿಶ್ರಿಯ ಪೌಡರ್ನ ಮಕ್ಕಳಿಗೆ ಡೈಲಿ ಅರ್ಧ ಚಮಚ ಮುಂಜಾನೆ ಹಾಗೂ ಅರ್ಧ ಚಮಚ ಅರ್ಧ ಚಮಚ ಸಾಯಂಕಾಲ ಕುಡಿತಾ ಬಂದಲ್ಲಿ, ಅದರ ಜೊತೆ ಜೊತೆಯಲ್ಲಿ ಹಾಲು ಒಂದೊಂದು ಗ್ಲಾಸ್ ನಾವು ಕುಡಿತಾ ಬಂದಲ್ಲಿ ಮಕ್ಕಳು ಯಾವಾಗ್ಲೂ ಆರೋಗ್ಯವಾಗಿರ್ತಾರೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.